ಕಾಣ್ತಾನೆ ಇಲ್ಲ, ಕಾಣ್ತಾನೆ ಇಲ್ಲ. ಸುಜಿತ್, ನನ್ನ ಸ್ಪೆಕ್ಸ್ ಎಲ್ಲಿ? ಸ್ಪೆಕ್ಸ್ ಕೂಡ ಕಾಣ್ತಾ ಇಲ್ಲ. ಓ, ಇಲ್ಲೇ ಇದೆ ಅಲ್ವಾ? ಇಲ್ಲೇ ಇದೆ, ಕಾಣ್ಲೇ ಇಲ್ಲ. ಅಯ್ಯೋ, ನನಗೆ ಟೈಮ್ ಆಯ್ತು. ಸುಜಿತ್, ಕೀಯಲ್ಲಿ ಕಾಣ್ತಾ ಇಲ್ಲ. ಎಲ್ಲೋಯ್ತು ಕೀ? ಸ್ಕೂಟರ್ ಕೀ ಕಾಣ್ತಾ ಇಲ್ಲ.
ಸ್ನೇಹಿತರೆ, ನಿಮಗೂ ಹೀಗೆ ಆಗ್ತಾ ಇದೆಯಾ? ಇಡೋದೊಂದ್ ಕಡೆ, ಹುಡುಕೋದೊಂದ್ ಕಡೆ.
ಸ್ಪೆಕ್ಸ್ ಇಲ್ಲೇ ಇದೆ, ನೆನಪಾಗ್ತಾ ಇಲ್ಲ. ಕೀ ಎಲ್ಲೋ ಬಿಟ್ಟಿದ್ದೀನಿ, ಸ್ಕೂಟರ್ ಕೀ ಎಲ್ಲೋ ಇದೆ. ಇಡೋದೊಂದ್ ಕಡೆ, ಹುಡುಕೋದೊಂದ್ ಕಡೆ. ನಿಮಗೂ ಹೀಗೆ ಆಗ್ತಾ ಇದೆಯಾ ಸ್ನೇಹಿತರೆ? ಇಷ್ಟೇ ಅಲ್ಲ, ಒಂದು 40 ಎಬೋವ್ ಆದ್ಮೇಲೆ, 50 ಎಬೋವ್ ಆದ್ಮೇಲೆ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ನಂಬ್ತೀರಾ? ಒಪ್ಕೊಳ್ತೀರಾ ನೀವು ಸ್ನೇಹಿತರೆ? ಇನ್ನು ಕೆಲವರು ಎಷ್ಟು ದೂರ ಹೋದ್ಮೇಲೆ, ಮನೆಯಿಂದ ಹೊರಗೆ ಹೋದ್ಮೇಲೆ ನೆನಪಾಗುತ್ತೆ, ಗ್ಯಾಸ್ ಆಫ್ ಮಾಡಿದ್ನಾ ಇಲ್ವಾ, ಮನೆ ಡೋರ್ ಲಾಕ್ ಮಾಡಿದ್ದೇನೇನೋ ಇಲ್ವಾ, ಹಿಂದ್ಗಡೆ ಬಾಲ್ಕನಿ ಕ್ಲೋಸ್ ಮಾಡಿದ್ನೋ ಇಲ್ವಾ, ಇಂಥದ್ದು ಹಲವಾರು ಆಗ್ತಾ ಇರ್ತದೆ. ಹೌದಾ? ಎಸ್ ಆರ್ ನೋ ಕಮೆಂಟ್ ಮಾಡಿ ಸ್ನೇಹಿತರೆ. ಇದೆಲ್ಲ ಯಾಕಾಗತ್ತೆ, ಯಾವುದ್ರಿಂದ ಆಗುತ್ತೆ, ಇದಕ್ಕೆಲ್ಲ ಏನು ಪರಿಹಾರ, ಯಾವ Ageಲ್ಲಿ ಆಗುತ್ತೆ,
ಏನು ಕಾರಣ ಇರ್ಬೋದು ಇದೆಲ್ಲ ಆಗ್ಲಿಕ್ಕೆ?
ಫ್ರೆಂಡ್ಸ್, ಇದ್ರ ಬಗ್ಗೆನೇ ಮಾತಾಡುವಂತ ಇವತ್ತು ನನ್ನ ವಿಡಿಯೋ.
ಎಸ್,
ಸ್ನೇಹಿತರೆ ನಮಸ್ಕಾರ, ನಾ ಸಂಜನಾ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾದ ವಿಡಿಯೋ, ಪ್ರತಿ ಒಬ್ರು ನೋಡ್ಲೇಬೇಕಾದಂತ ಒಂದು ವಿಶೇಷ ವಿಷಯದ ವಿಡಿಯೋ, ಓಕೆನಾ? ಯಾಕೆ ಅಂದ್ರೆ ನಮಗೆ ಒಂದು ನಮ್ಮ ಬಾಡಿ ಒಂದು 30 ಇಯರ್ಸ್ ಆದ್ಮೇಲೆ ಒಂದು ತರ ರಿಯಾಕ್ಷನ್ ಮಾಡುತ್ತೆ, 40 ಆದ್ಮೇಲೆ ಇನ್ನೊಂದು ತರ, 50 ಆದ್ಮೇಲೆ ನಮ್ಮ ಬಾಡಿ ಮತ್ತು ನಮ್ಮ ಮನಸ್ಸು, ನಮ್ಮ ಬುದ್ಧಿ ಬೇರೆ ತರನೇ ರಿಯಾಕ್ಷನ್ ಮಾಡುತ್ತೆ. ಇವನ್ 60 ಆದ್ಮೇಲೆ ನಮ್ಮ ಬಾಡಿ ಬೇರೆ ತರ ರಿಯಾಕ್ಟ್ ಮಾಡುತ್ತೆ. ಇನ್ನು 70 ಆದ್ಮೇಲೆ ಹೇಳೋ ಹಾಗೆ 70 ಆದ್ಮೇಲೆ ನಮಗೆ ಪ್ರತಿ ವರ್ಷನೂ ಪ್ರತಿ ದಿನವೂ ಬೋನಸ್ ಅಂತೆ ಸ್ನೇಹಿತರೆ. ಹಾಗಾಗಿ ಪ್ರತಿ ಕ್ಷಣ ಕೂಡ ನಮಗೆ ಇಂಪಾರ್ಟೆಂಟೆ. ಭಗವಂತ ಕೊಟ್ಟ ಈ ಕಾಯವನ್ನ ನಾವು ಸರಿಯಾಗಿ ಕಾಪಾಡ್ಕೊಳ್ಬೇಕು. ಏನ್ ಹೇಳ್ತೀರಾ? ಎಸ್ ಫ್ರೆಂಡ್ಸ್, ಈ ಎಲ್ಲ ವಿಷಯವನ್ನ ಹೇಗೆ ನಮ್ಮ ಜ್ಞಾಪಕ ಶಕ್ತಿ ಅಥವಾ ನೆನಪಿನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವುದು ಅಥವಾ ಏಕಾಗ್ರತೆಯನ್ನ ಕಾಪಾಡಿಕೊಳ್ಳುವಂಥದ್ದನ್ನ ನಾನಿವತ್ತು ಹೇಳ್ತಾ ಇದ್ದೇನೆ. ಮೇನ್ ಆಗಿ ಇದರ ರೀಸನ್ ಅನ್ನ ಹೇಳ್ಬಿಡ್ತೇನೆ, ಯಾಕೆ ಹಾಗಾಗ್ತಾ ಇದೆ ಅಂತೇಳಿ.
ಎಸ್ ಫ್ರೆಂಡ್ಸ್, ನಿತ್ಯ ಬದುಕಿನಲ್ಲಿ ಇಂಥ 10 ಹಲವು ನಾವು ಕಾರಣಗಳನ್ನ ಕೊಡ್ಬೋದು. ಫಾರ್ ಎಕ್ಸಾಂಪಲ್, ನಾವು ಅಡಿಗೆ ಮಾಡ್ತಾ ಇರ್ತೀವಿ, ಎಲ್ಲ ಹೆಂಗಸರು ಕಿಚನಲ್ಲಿ ಅಡಿಗೆ ಮಾಡ್ತಾ ಇರ್ತೀವಿ ಅಲ್ವಾ? ಸೊ ಏನೋ ಮಾಡ್ತಾ ಇರ್ತೀವಿ, ಇನ್ನೇನೋ ಯೋಚನೆ ಮಾಡ್ತಾ ಇರತ್ತೆ. ಸೊ ನಾವೀಗ ಫ್ರಿಜ್ಜಿಂದ ಏನೋ ತರಬೇಕು, ಫ್ರಿಜ್ಜಿಂದ ಏನೋ ತರಬೇಕು ಅಂತ ಯೋಚನೆ ಮಾಡಿ ಬಂದಿರ್ತೀರಿ, ಬಟ್ ಫ್ರಿಜ್ ಮುಂದೆ ನಿಂತ್ಕೊಂಡು ಡೋರ್ ಓಪನ್ ಮಾಡಿ ಎಂತ ಮಾಡಿದ್ರು ನಿಮಗೆ ಏನು ತರಬೇಕು ಅನ್ನೋದು ನೆನಪಾಗಲ್ಲ. ಕರೆಕ್ಟಾ? ಇದೆಲ್ಲ ಎಲ್ಲರಿಗೂ ಆಗ್ತಾ ಇರುತ್ತೆ, ಹೌದಾ ಅಲ್ವಾ? Yes sir, no?
Friends, ಇದೆಲ್ಲ ಯಾಕೆ ಆಗ್ತಾ ಹೇಳಿದ್ರೆ ನಮ್ಮ ನೆನಪಿನ ಶಕ್ತಿಯನ್ನ ಕ್ಷೀಣಿಸುತ್ತಾ ಬರುವಂಥದ್ದು ಅಥವಾ ನಮ್ಮ ಮೆಮೊರಿ ಏನಿದೆಯಲ್ಲ ಅದು ಕಡಿಮೆ ಆಗ್ತಾ ಬರುವಂಥದ್ದು.
Yes.
ಯಾಕೆ ಆಗ್ತಾ ಇದೆ? ಇದು 50ರ ಆದ್ಮೇಲೆ ಆಗ್ಬೇಕಂತಿಲ್ಲ, 30 ಅಬೋ ಆದ್ಮೇಲೂ ಕೂಡ ಆಗ್ಬೋದು. ಯಾಕೆ ಅನ್ನೋದನ್ನ ಹೇಳ್ತೀನಿ ಸ್ನೇಹಿತರೆ. ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು.
ಹಾಗೆ ಇದಕ್ಕೆ ಪರಿಹಾರವನ್ನು ಕೂಡ ಹೇಳ್ತೇನೆ, ಒಂದು ಮುದ್ರೆಯ ಮೂಲಕ, ಒಂದು ಶ್ಲೋಕದ ಮೂಲಕ. ಸೊ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹಾಗಾದ್ರೆ ಬನ್ನಿ.
ಇದೆಲ್ಲ ಯಾಕೆ ಆಗತ್ತೆ ಅಂತ ಕೇಳಿದ್ರೆ ನಮ್ಮ ಸ್ಟ್ರೆಸ್, ಒತ್ತಡ, ಮಾನಸಿಕ ಒತ್ತಡ. ನಾವು ಕೆಲಸ ಮಾಡ್ತಾ ಇರ್ತೀವಿ ಇಲ್ಲಿ, ಆದ್ರೆ ಬೇರೆನೇ ಯೋಚನೆ ಆಗುತ್ತೆ. ಯಾಕಂದ್ರೆ ಒತ್ತಡ ಈಗಿನ ಒಂದು ಕಾಲಘಟ್ಟದಲ್ಲಿ ತುಂಬಾ ಒತ್ತಡಗಳಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಫಸ್ಟ್ ಆಫ್ ಆಲ್ ಮೊಬೈಲ್ ಇರ್ಬೋದು, ಅಥವಾ
ಸರ್ಟನ್ ಏಜ್ ಇರ್ಬೋದು, ಅಥವಾ ಮನೆಯ ಪರಿಸ್ಥಿತಿ, ಮನೆಯ ವಾತಾವರಣ, ಅಥವಾ ವರ್ಕ್ ಮಾಡುವ ಸ್ಥಳ.
ಇದು 30 ಎಬೋನೇ ಆಗ್ಬೇಕಾಗಿಲ್ಲ ಅಥವಾ 50 ಎಬೋನೇ ಆಗ್ಬೇಕಾಗಿಲ್ಲ, ಎಲ್ಲರಿಗೂ ಆಗುತ್ತೆ. ಸೊ ಇದಕ್ಕೆ ಪರಿಹಾರ ಏನು ಅಂತ ಕೇಳಿದ್ರೆ, ನಾವೊಂದು ಮುದ್ರೆಯ ಮೂಲಕ ನಾನು ಪರಿಹಾರವನ್ನ ಮಾಡಿಕೊಡ್ತೇನೆ, ಓಕೆನಾ? ಪ್ರತಿಯೊಬ್ಬರು ಈ ಒಂದು ಮುದ್ರೆಯನ್ನ ಮಾಡುವ ಮುಖಾಂತರ ನಿಮ್ಮ ಏಕಾಗ್ರತೆಯನ್ನ ಅಥವಾ ನಿಮ್ಮ ಜ್ಞಾಪಕ ಶಕ್ತಿಯನ್ನ, ಮೆಮೊರಿ ಪವರ್ ಅನ್ನ ಹೆಚ್ಚಿಸಿಕೊಳ್ಳುವಂಥದ್ದು. ಏನ್ ಈ ಮುದ್ರೆ? ಬನ್ನಿ ಹೇಳಿ. ಮುದ್ರೆ ಅಂದ್ರೆ ಕೈ ಬೆರಳುಗಳ ಮೂಲಕ ಮಾಡುವಂಥದ್ದು. ಮುದ ಇತಿ ಮುದ್ರಃ, ಸಂಸ್ಕೃತದ ಒಂದು ಶಬ್ದ. ಮುದ್ರೆ ಅಂದ್ರೆ ಸೀಲ್ ಅಂತ ಅರ್ಥ. ಮುದ್ರೆ ಒತ್ತೀವಿ ಅಂತ ಹೇಳಿದ್ವಾ. ಸೊ ಮುದ್ರೆಗಳ ಮೂಲಕ ನಾವು ಹಲವಾರು ಕಾಯಿಲೆಗಳನ್ನ ಕಡಿಮೆ ಮಾಡ್ಬೋದು, ಹಲವಾರು ಕಾಯಿಲೆಗಳನ್ನ ಕಡಿಮೆ ಮಾಡ್ಬೋದು. ಸೊ ಮುದ್ರೆ ಬೆರಳುಗಳ ಮೂಲಕ ಮಾಡುವಂತ ಮುದ್ರೆ, ದೈಹಿಕವಾಗಿ ಮಾಡುವಂತ ಮುದ್ರೆ, ಕಾಯ ಮುದ್ರೆ ಹೇಳ್ತೀವಿ, ಬೆರಳುಗಳ ಮೂಲಕ ಮಾಡುವಂತ ಮುದ್ರೆ, ಆಂಗಿಕ ಮುದ್ರೆ ಅಂತ ಹೇಳ್ತೀವಿ. ಹಲವಾರು ಮುದ್ರೆಗಳ ಬೇರೆ ಬೇರೆ ಟೈಪ್ಗಳ ಮುದ್ರೆ ಇದೆ. ಇವನ್ ಬೆರಳುಗಳ ಮೂಲಕ ಮಾಡುವಂಥದ್ದೇ ಚಿನ್ ಮುದ್ರೆ ಇರ್ಬೋದು, ಚಿನ್ಮಯ ಮುದ್ರೆ, ವಾಯು ಮುದ್ರೆ, ಆಕಾಶ ಮುದ್ರೆ, ಪೃಥ್ವಿ ಮುದ್ರೆ, ಜಲ ಮುದ್ರೆ, ಹಲವಾರು ಮುದ್ರೆಗಳಿವೆ. ಇನ್ನು ಎರಡೂ ಬೆರಳುಗಳು ನೋಡಿ, ಪ್ರಾಣ ಮುದ್ರೆ, ಇದು ಪ್ರಾಣ ಮುದ್ರೆ, ಅಪಾನ ಮುದ್ರೆ, ವ್ಯಾನ ಮುದ್ರೆ, ಉದಾನ ಮುದ್ರೆ, ಸಮಾನ ಮುದ್ರೆ. ಸೊ ಇದೆಲ್ಲ ಬೆರಳುಗಳ ಮೂಲಕ ಮಾಡುವಂಥದ್ದು. ಇನ್ನು ಎರಡು ಕೈಗಳನ್ನ ಸೇರಿಸಿ ಮಾಡುವಂಥದ್ದಿದೆ, ಶಂಖ ಮುದ್ರೆ. ನೋಡಿ, ಶಂಖದ ಟೈಪ್ ಬಂದಿರುತ್ತೆ ಶಂಖ ಮುದ್ರೆ. ಶಂಖ ಎರಡೂ ಕೈಯಿಂದ ಮಾಡುವಂಥದ್ದು ಶಂಖ ಮುದ್ರೆ. ಆಮೇಲೆ ಲಿಂಗ ಮುದ್ರೆ, ಲಿಂಗ ಮುದ್ರೆ, ಗಣಪ ಮುದ್ರೆ, ಗಣಪ ಮುದ್ರೆ, ಕಮಲ ಮುದ್ರೆ, ಮುಷ್ಟಿ ಮುದ್ರೆ. ನೋಡಿ, ಮುಷ್ಟಿ ಹೊಡ್ತೀವಲ್ಲ, ಮುಷ್ಟಿ ಮುದ್ರೆ, ಚಕ್ರ ಮುದ್ರೆ, ಚಕ್ರ ಮುದ್ರೆ. ಇರ್ಲಿ, ಮುದ್ರೆ ತುಂಬಾ ಇದೆ ಸ್ನೇಹಿತರೆ. ನಾವು ಯಾರನ್ನಾರು ಕಂಡ ತಕ್ಷಣ ನಮಸ್ಕಾರ ಅಂತ ಹೇಳ್ತೀವಿ ಅಲ್ವಾ, ಅಲ್ಲಿ ಕೂಡ ಒಂದು ಮುದ್ರೆ ಆಗುತ್ತೆ ಸ್ನೇಹಿತರೆ, ನಮಸ್ಕಾರ ಮುದ್ರೆ. ಎಸ್, ನಮಸ್ಕಾರ ಅಂತ ಹೇಳ್ತೀವಿ. ಸೊ ಹಿಂಗೆ ಹೇಳ್ಬಾರ್ದು, ನಮಸ್ಕಾರ ಹೀಗಲ್ಲ, ನಮಸ್ಕಾರ ಮಾಡ್ತೀವಲ್ಲ, ಇದು ನಮಸ್ಕಾರ ಮುದ್ರೆ.
ಎಷ್ಟೊಂದು ಮುದ್ರೆಗಳು. ಎಸ್ ಫ್ರೆಂಡ್ಸ್, ನಾನು ಈಗ ಹೇಳುವಂಥದ್ದು Hakini ಮುದ್ರೆ.
Hakini ಅಂದ್ರೆ ಒಂದು ದೇವತೆಯ ಹೆಸರು, Hakini ಅಂದ್ರೆ ಒಂದು ಸಂಸ್ಕೃತದ ಶಬ್ದ, ಓಕೆನಾ? ಸೊ Hakini ಏನಪ್ಪಾ ಅದು ಅಂತ ಕೇಳಿದ್ರೆ, ನಮ್ಮ ದಕ್ಷಿಣ ಭಾರತದಲ್ಲಿ ಈ ದೇವತೆಯನ್ನ ಪೂಜಿಸೋದು ಸ್ವಲ್ಪ ಕಡಿಮೆ. ಇವನ್ ಉತ್ತರ ಭಾರತದಲ್ಲಿ ಈ Hakini ದೇವಿಯನ್ನ ಅಂದ್ರೆ ಶಕ್ತಿ ದೇವತೆಯನ್ನ ಪೂಜಿಸುವಂತದ್ದು ಜಾಸ್ತಿ. ನಮ್ಮ ನೆನಪಿನ ಶಕ್ತಿಯನ್ನ, ಮೆಮೊರಿಯನ್ನ, ಏಕಾಗ್ರತೆಯನ್ನ ಹೆಚ್ಚಿಸುವಂತದ್ದು ಈ Hakini ಮುದ್ರೆ, Hakini ಮುದ್ರೆ ಅಥವಾ Hakini ಮುದ್ರೆ ಅಂತ ಕರಿತೀವಿ. ಈ Hakini ಮುದ್ರೆಯನ್ನ ಎಲ್ಲ ಬೆರಳುಗಳ ಮೂಲಕ ಮಾಡುವಂಥದ್ದು, ಎರಡು ಕೈಗಳನ್ನ ಸೇರಿಸಿ ಮಾಡುವಂಥದ್ದು. ಈಗ ನೋಡಿ, ನಾನು ಈಸಿಯಾಗಿ ಹೇಳ್ತೇನೆ, ಇದೇನು ಕಷ್ಟ ಇಲ್ಲ ಸ್ನೇಹಿತರೆ. ನಮ್ಮ ಪ್ರತಿ ಬೆರಳುಗಳ ತುದಿಗಳನ್ನ ಆ ಆ ಬೆರಳುಗಳ ಟಿಪ್ ಆಫ್ the finger ನೋಡಿ, ಇದು Hakini ಮುದ್ರೆ ಅಂತಾಯ್ತು. ಕಾಣ್ತಾ ಇದೆಯಲ್ಲ Hakini ಮುದ್ರೆ. ಈ ಒಂದು ಭಾಗ ಇದೆಯಲ್ಲ, ಇದನ್ನ ಹೇಗೆ ಇಡಬೇಕು? ಸೊ ಇದನ್ನ ನೋಡಿ, ನಾನು ಸ್ವಲ್ಪ ದೂರ ಹೋಗಿ ತೋರಿಸ್ತೇನೆ. ಈ ಭಾಗ ಇದೆಯಲ್ಲ, ನಮ್ಮ ಈ ಹೃದಯದ ಹತ್ತಿರ ಇಡಬೇಕು. ನಮ್ಮ ಹೃದಯದ ಅಂದ್ರೆ ಅನಾಹತ ಚಕ್ರ, ನಮ್ಮ ಹೃದಯದ ಭಾಗ ಅಂತ ಹೇಳಿದ್ರೆ ಅನಾಹತ ಚಕ್ರ ಇದೆ. ನಮ್ಮ ದೇಹದಲ್ಲಿ ಷಟ್ ಚಕ್ರಗಳಿವೆ. ಸೊ ಈ ಹೃದಯದಲ್ಲಿ ಇರುವಂತದ್ದು ಅನಾಹತ ಚಕ್ರದಲ್ಲಿ ಇಟ್ಟು ಹೀಗೆ ಇಟ್ಟರೆ ಆಯ್ತು, ಬೇರೆ ಏನು ಮಾಡ್ಬೇಕಾಗಿಲ್ಲ. ಆಮೇಲೆ ಇದು ಪ್ರೆಸ್ ಮಾಡ್ಬೇಕಾಗಿಲ್ಲ, ಜಸ್ಟ್ ಹೀಗೆ ಇಟ್ಟರೆ ಸಾಕು. ಸೊ ಇದನ್ನೇ ಒಂದು ಎಷ್ಟು ಹೊತ್ತು ಇಡಬೇಕು ಕೇಳಿದ್ರೆ ಸ್ನೇಹಿತರೆ, ಯಾವುದೇ ಒಂದು ಕಾಯಿಲೆಗೆ, ಸಮಸ್ಯೆಗೆ ಮುದ್ರೆಗಳನ್ನ ಮಾಡಿದ್ರೆ ಯಾವತ್ತು ನೆನ್ಪಿಟ್ಕೊಳ್ಳಿ, ಒಂದು 20 to 25 minutes, 20ರಿಂದ 25 ನಿಮಿಷಗಳ ಕಾಲ ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಹೊತ್ತನ್ನ ಈ ಒಂದು ಮುದ್ರೆಯಲ್ಲಿ ಇಟ್ಕೊಳ್ಳಿ. ಕುಳಿತುಕೊಳ್ಳುವಂತ ಸ್ಥಿತಿ ವಜ್ರಾಸನ, ಪದ್ಮಾಸನ, ಸುಖಾಸನ ಅಥವಾ ಸಿದ್ಧಾಸನ. ಒಂದು ಗೋಡೆಗೆ ಕೂತ್ಕೊಂಡು, ಹೊರಗೆ ಕೂತ್ಕೊಂಡು, ಬೆನ್ನು ಕತ್ತು ಶಿರ ನೇರವಾಗಿ ಇಟ್ಕೊಂಡು ಕೂತ್ಕೊಂಡು Hakini ಮುದ್ರೆಯಲ್ಲಿ ಇಟ್ಕೊಂಡ್ರೆ ನಿಮ್ಮ ಜ್ಞಾಪಕ ಶಕ್ತಿ, ಏಕಾಗ್ರತೆ ಅಂಡ್ ಮೆಮೊರಿ ಪವರ್ ಎಲ್ಲವೂ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇದು ಈ ಹೊತ್ತಿನ ಮುದ್ರೆ ವಿಶೇಷ. ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. Hakini ಮುದ್ರೆ ಜಸ್ಟ್ ಪ್ರೆಸ್ ಮಾಡ್ಬೇಕಾಗಿಲ್ಲ, ಟಿಪ್ ಆಫ್ the finger ಹೀಗೆ ಇಟ್ಕೊಂಡು ಹೀಗೆ ಇಟ್ಕೊಂಡ್ರೆ ಸಾಕು. ಮುಖದಲ್ಲಿ ಮಂದಹಾಸವಿರಲಿ. ಈ ಒಂದು ಶ್ಲೋಕವನ್ನ ಹೇಳುವುದರ ಮುಖಾಂತರ ಕೂಡ ನಮ್ಮ ಮೆಮೊರಿ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಯಾವ ಶ್ಲೋಕ ಬನ್ನಿ ಹೇಳ್ತೇನೆ.
ಕಾರ್ತವೀರ್ಯಾರ್ಜುನೋ ನಾಮ ರಾಜಬಾಹೋ ಸಹಸ್ರವಾನ್ ಯಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂ ಚ ಲಭ್ಯತೆ. ಸ್ನೇಹಿತರೆ, ಇದನ್ನ ದಿನಕ್ಕೆ ಎಷ್ಟು ಸರಿ ಬೇಕಾದ್ರೂ ಹೇಳ್ಬೋದು, ಎರಡೇ ಸರಿ ಹೇಳ್ಬೇಕಾಗಿಲ್ಲ, ಪದೇ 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 ಕೂಡ ಹೇಳ್ತಾ ಇರಿ, ಓಕೆನಾ?
ಎಸ್ ಫ್ರೆಂಡ್ಸ್, ಇದಾಯ್ತು ನನ್ನ ಈ ವಿಡಿಯೋದ ವಿಶೇಷತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೊಂಡಿದ್ದೇನೆ. ಯಾಕೆಂದ್ರೆ ಪ್ರತಿ ಒಬ್ಬರು ಕೂಡ ಈ ಒಂದು ಮೆಮೊರಿ ಲಾಸ್ ಅಂತಾನೆ ಹೇಳ್ಬೋದು, ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ಬೋದು. ಆದಷ್ಟು ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಕೊಳ್ಳಿ, ಒತ್ತಡಗಳನ್ನ ಕಡಿಮೆ ಮಾಡ್ಕೊಳ್ಳಿ. ನಮಗೆ ನಾವೇ ಹೇಳ್ಬೇಕೆ ಹೊರತು ಬೇರೆ ಯಾರು ಬರಲ್ಲ ಕಡಿಮೆ ಮಾಡ್ಕೊಳ್ಳಿ ಅಂತ. ದಾರಿಯನ್ನ ನಾವೇ ಹುಡ್ಕೋಬೇಕಾಗುತ್ತೆ. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಭಿನ್ನವಾದ ವಿಷಯದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಏನ್ ಹೇಳಿ, ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. ಅಂಡ್
ವಿಡಿಯೋ ಕಂಪ್ಲೀಟ್ ನೋಡೋದಕ್ಕೆ thanks for watching. Thank you. Bye bye. ನಮಸ್ಕಾರ.